ಸಾಗರದಲ್ಲಿ ನಡೆದ ಭಾರತೀಯ ಜನತಾ ಪಕ್ಷದ ಬೂತ್ ಮಟ್ಟದ ಸಮಾವೇಶ ನಡೆಯಿತು. ಏಪ್ರಿಲ್ ಹದಿನೆಂಟರಂದು ನಾಮಪತ್ರ ಸಲ್ಲಿಕೆ ಮಾಡಲಿದ್ದೇನೆ. ನಾವು ಮಾಡಿದ ಅಭಿವೃದ್ಧಿ ಕೆಲಸ ನೋಡಿ ಮತದಾರರು ನಮಗೆ ಆಶೀರ್ವಾದ ಮಾಡಲಿದ್ದಾರೆ ಹೀಗಂತ ಬಿವೈ ರಾಘವೇಂದ್ರ ಹೇಳಿದರು. ಮಾಜಿ ಶಾಸಕ ಹರತಾಳು ಹಾಲಪ್ಪ ಈ ಸಮಾವೇಶದಲ್ಲಿ ಪಾಲ್ಗೊಂಡಿದ್ರು.
ಈಗ ಫಲಿತಾಂಶ ಈಕ್ವಲ್ ಅಂತ ಬಂದಿದೆ, ಥರ್ಡ್ ಅಂಪೈರ್ ಹೇಳ್ತಾ ಇದ್ದಾರೆ ಈಕ್ವಲ್ ಬಂದಿದೆ ಅಂತ ಹೇಳಿ. ಇನ್ನೊಂದು ಘೋಷಣೆ, ದೇಶಕ್ಕೆ ಹೇಳ್ತಾ ಇಲ್ಲ, ದೇಶಕ್ಕೆ ನರೇಂದ್ರ ಈ ಭಾಗದವ್ರು ಯಾಕೆ ಹೇಳ್ತಾ ಇಲ್ಲ. ಈಗ ಫಲಿತಾಂಶ ಈಕ್ವಲ್.
ಅಲ್ಲಿ ದೇವರು ಮೆಚ್ಚುತ್ತೆ ನಾವೆಲ್ಲರೂ ಕೂಡ ಪ್ರಯತ್ನವನ್ನ ಮಾಡಿದ್ವಿ. ಹಿಂದೂ ಕೂಡ ನಿಮ್ಮ ತಂದೆ ತಾಯಿಂದರು ತೆರಿಗೆ ಕಟ್ತಾ ಇದ್ರು, ಈಗೂ ಕೂಡ ಕಟ್ತಾ ಇದ್ದಾರೆ. ಹಿಂದೆ ಯಾಕೆ ಆಗ್ಲಿಲ್ಲ, ಇವತ್ತು ಹೇಗೆ ಇಷ್ಟೆಲ್ಲ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಯಿತು? ಕಾಂಗ್ರೆಸ್ಸಿನ ಸರ್ಕಾರ ಬಡತನವನ್ನ ಪ್ರೀತಿ ಮಾಡ್ಕೊಂತ ಬಂದರೆ ಹೊರತು ಬಡವರನ್ನ ಪ್ರೀತಿ ಮಾಡುವಂತ ಕೆಲಸವನ್ನ ಮಾಡಲಿಲ್ಲ. ಅದರ ಪ್ರತಿಫಲ ಇವತ್ತು ಮೋದಿಜಿಯವರು ಸ್ವಾತಂತ್ರ್ಯ ಬಂದಿಷ್ಟು ವರ್ಷದ ಮೇಲೆ ಇವತ್ತು ನಮ್ಮ ಸಾಗರದಲ್ಲಿರುವಂತಹ ನಮ್ಮ ಹಳ್ಳಿಗಳಿಗೂ ಕೂಡ ಸಿಹಿ ನೀರನ್ನ ಕೊಡಬೇಕು ಅಂತ ಹೇಳಿ ಸಾವಿರಾರು ಕೋಟಿಯ ಕುಡಿಯ ನೀರನ್ನ ಕೊಡ್ಲಿಕ್ಕೋಸ್ಕರ ಜಲ್ ಜೀವನ್ ಮಿಷನ್ ಅಂತ ಒಂದು ಡಿಪಾರ್ಟ್ಮೆಂಟ್ ಅನ್ನ ಮಾಡಿ ಇಡೀ ದೇಶದಲ್ಲಿ ಸುಮಾರು ಐವತ್ತೈದು ಕೋಟಿ ಜನರಿಗೆ ನೀರನ್ನು ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಗೌರವಂತ ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ಅವ್ರ ಮನೆಗೆ ಪುಣ್ಯತಿಥಿ ಸಂದರ್ಭದಲ್ಲಿ ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಂತ ಬಸವರಾಜ ಬೊಮ್ಮಾಯಿಯವರು ನಾವು ಹೋಗಿದ್ವಿ. ಅವಾಗ ರಾಘವೇಂದ್ರ ರಾಜ್ಕುಮಾರ್ ಎದ್ದು ಬಂದು ಬಸವರಾಜ ಬೊಮ್ಮಾಯಿ ಅವರು ಮಾತಾಡಿಸ್ಬೇಕಾದಾಗ ನಮ್ಮ ತಾಯಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಪದೇ ಪದೇ ಹೇಳ್ತಾ ಇದ್ರು, ನಿಮ್ ತಂದೆ ಎಸ್ ಆರ್ ಬೊಮ್ಮಾಯಿ ಅವರು ರಾಜ್ಯದ ಮುಖ್ಯಮಂತ್ರಿಗಳಾದಾಗ ನಮ್ಮ ಮನೆಗೆ ಒಂದು L P G gas cylinder ಬೇಕು ಅಂತೇಳಿ ಫೋನ್ ಮಾಡಿದ್ರಂತೆ ಪಾರ್ವತಮ್ಮನವರು ಅಂತೇಳಿ ಪದ್ಮಿನಿಯವರೇ ರಾಘವೇಂದ್ರ ರಾಜ್ಕುಮಾರ್ ಅವರು ಮಾತಾಡ್ತಾರೆ. ಅಂದ್ರೆ ಯಾಕೆ ಇವತ್ತು ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಒಂದು ಗ್ಯಾಸ್ ಸಿಲಿಂಡರ್ ಕನೆಕ್ಷನ್ ತೆಗೆದುಕೊಂಡ್ಲಿಕ್ಕೆ ಎಂಟತ್ತು ವರ್ಷ ಕಾಯ್ಬೇಕಾಗಿತ್ತು, ಎಂಟತ್ತು ಸಾವಿರ ರೂಪಾಯಿ ಡೆಪಾಸಿಟ್ ಕಟ್ಟಬೇಕಾಗಿತ್ತು, ಎಂಟು ಎಂಟತ್ತು ಸಾವಿರ ರೂಪಾಯಿ ಲಂಚ ಕೊಡಬೇಕಾಗಿತ್ತು. ಇವತ್ತು ನಮ್ ಗಂಡ್ಮಕ್ಳು ಬೀಡಿ ಸಿಗರೆಟ್ ಸೇದ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಆ ತಾಯಿ ಮನೇಲಿರುವಂತ ಮಕ್ಕಳಿಗೆ ಗಂಡಂಗೆ ಅಡಿಗೆ ಮಾಡಿ ಅಲ್ಲಿ ಬಿದ್ದಂತ ಕಟ್ಕೆಗಳನ್ನ ಆರಿಸಿ ಒಲೆ ಉರಿ ಮಾಡಿ, ಅದು ಮಳೆಗಾಲದಲ್ಲಾಗಿದ್ರೆ ಕಟ್ಕೆ ಹಸಿರೋದು, ಊದ್ಗೊಳೆ ತೆಗೆದುಕೊಂಡು ಒಂದ್ ಎಂಟು ಸತಿ ಊದಿ ಆ ಹೊಗೆ ಅವಳು ಕುಡಿದು ಅಸ್ತಮ ರೋಗ ತುತ್ತಾಗ್ತಿದ್ಲು, ಲಂಗ್ ಲಂಗ್ಸ್ ಕ್ಯಾನ್ಸರ್ ತುತ್ತಾಗ್ತಾ ಇದ್ಲು. ಹಾಗಾಗಿ ಆರೋಗ್ಯದ ಸಮಾಜವನ್ನ ಕಟ್ಟಬೇಕು ಅಂತೇಳಿ ಪ್ರಧಾನಮಂತ್ರಿಗಳು ಹತ್ತೂವರೆ ಕೋಟಿ ಕುಟುಂಬಗಳಿಗೆ L P G gas cylinder ಕೊಡುವಂತ ಕೆಲಸವನ್ನ ಮಾಡಿದ್ರಲ್ಲ. ಸುಮಾರು ಇಪ್ಪತ್ತೈದು ಕೋಟಿ ಜನಸಂಖ್ಯೆಯನ್ನ ಬಡತನದಿಂದ ಮೇಲೆತ್ತುವಂತ ಕೆಲಸವನ್ನ ಸನ್ಮಾನಿಸಿದ ಮೋದಿಜಿಯವರು ಮಾಡಿದ್ರಲ್ಲ. ನಾಲ್ಕು ಕೋಟಿ ಮನೆಗಳನ್ನ ಕಟ್ಟುವಂತ ಕೆಲಸ ಮಾಡಿದ್ರಲ್ಲ. ಹನ್ನೆರಡು ಕೋಟಿ ಶೌಚಾಲಯಗಳನ್ನ ಕಟ್ಟುವಂತ ಕೆಲಸವನ್ನ ಮಾಡಿದ್ರಲ್ಲ. ಬಡವರ ಮನೆಗೆ ಬಲ್ಪನ್ನ ಕೊಡ್ಬೇಕು ಅಂತ ಹೇಳಿ ಎಲ್ ಇ ಡಿ.
ಯಾವ ವಿಷಯನೂ ಹೇಳಿಲ್ಲ ಅವರು. ಶ್ರೀರಾಮ ಮಂದಿರದ ಬಗ್ಗೆ ಹೇಳಲಿಲ್ಲ, ಗಂಗಾ ನದಿ ಬಗ್ಗೆ ಹೇಳಲಿಲ್ಲ, ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಹೇಳಲಿಲ್ಲ, ಬೇರೆ ಬೇರೆ ನಾವು ಹೊರದೇಶದೊಂದಿಗೆ ನಮ್ಮ ಸಂಪರ್ಕಗಳು, ನಮ್ಮ ಸಾಧನೆಗಳು, ಆರ್ಥಿಕ ಪ್ರಗತಿ, ಅರಬ್ ದೇಶದಲ್ಲಿ ಹೋಗಿ ದೇವಸ್ಥಾನ ಕಟ್ಟಿ ಉದ್ಘಾಟನೆ ಮಾಡಿರೋದು, ಇದು ಯಾವುದನ್ನು ಹೇಳಲಿಲ್ಲ. ಹೇಳಿದ್ದು ಬರೀ ಬೂತ್ ಮತಗಟ್ಟೆಯನ್ನು ಹೇಗೆ ನಾವು ನಡೆಸಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಅದನ್ನು ಬಂದು ನಮ್ಮೆಲ್ಲರಿಗೆ ಅಲ್ಲಿ ಸೇರಿದಂಥ ಹನ್ನೊಂದು ಸಾವಿರ ಜನರಿಗೂ ಹೇಳಿದ್ದಾರೆ. ಹಾಗಾಗಿ ಮತಗಟ್ಟೆಯಿಂದ ಚುನಾವಣೆ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತಗಟ್ಟೆಯೇ ಮೊದಲನೇ ಸ್ಥಾನ. ಮತಗಟ್ಟೆ ಪೇಜ್ ಪ್ರಮುಖ. ಪ್ರತಿ ಮೂವತ್ತು ಓಟಿಗೆ ಒಬ್ಬನ ನೇಮಕ ಮಾಡಿದ್ರಲ್ಲ, ಅವ ಅದೇ ಪೇಜಲ್ಲಿ ಇರಬೇಕು. ಬೇರೆ ಪೇಜಾಗಿದ್ದವನ್ನ ಆ ಪೇಜಿಗೆ ಪೇಜ್ ಪ್ರಮುಖ ಅಂತ ಮಾಡಿದ್ರೆ ಹೇಗಾಗ್ತದೆ?